ಮಲ್ಲ ಅವು ಮಲ್ಲ ಸರಿ ಮಂತೆ ಸರಿ ಮಂತೆ ನೀರು ಬಾಡಂದ.
ಅವತ್ತು ಆಹಾ. ಹಲೋ ದೋಸ್ತಲೆ, ನಮಸ್ಕಾರ. ಎಂಚಲ್ಲರ್? Welcome back to my YouTube channel. ನಿಗ್ಲೆ last video ಎಂಕ್ಲೆ trap ಮಲ್ಪುನ ಬೊಕ್ಕ ಟ್ರ್ಯಾಪ್ ತೋಡೋಡು ದೀಪುನ ಪೂರ ತೂದಿಪ್ಪಾರೆ. ಇತ್ತೆ ಎಂಕ್ಲೆ ಐನ ಟ್ರ್ಯಾಪ್ ದೆಪ್ಪರ ಪೋವೊಂದುಲ್ಲ. ಏತ್ ಡೆಂಜುಂಡು ತೂಕ. ಎಂಕ್ಲೆ ದೀನಾಗ ಆಜಿ ಗಂಟೆ ಐದೂವರೆ ಆರು ಗಂಟೆ ಆದಿತ್ತಂಡೆ. ಇತ್ತೆ ಗಂಟೆ ಒಂಬರೆ ಕರೀಂಡೆ. ಮೂಜಿ ಮೂಜರೆ ನಾಲ್ಕು ಗಂಟೆದ ಪೊರ್ತುಡು ನೀರುಡುಂಡು. ಪೋಯಿ ನಮ್ಮ ಏತ್ ಡೆಂಜು ತಿಕ್ಕುಂಡು ತೂಕ. ಪೋಯಿ ಟ್ರ್ಯಾಪ್ ದೆಪ್ಪುಕ. ಡೆಂಜಿ ಉಂಡಾ?
ಡೆಂಜಿ ತುಲೆ ಗಾಯ್ಸ್.
ಮಲ್ಲ ಮಲ್ಲ ಡೆಂಜಿಲು ಉಲ್ಲ.
ತುಲೆ ಗಾಯ್ಸ್.
ತುಲೆ ಡೆಂಜಿ ತುಲೆ, ಟ್ರ್ಯಾಪ್ ಇತ್ತನ ಡೆಂಜಿ.
ಜಾರುಂಡಿಯಾ.
ಸೆಟ್ಟಿ ಬೂರ್ನಲ ವಿಡಿಯೋ ಅಂತಾನ ಮಾರೆ. ಎಲ್ಲ ಚಪ್ಪಲ್ ಬೂರ್.
ಯಾಲ ಬೂರ್ಲು.
ದೋಸ್ತಲೆ, ಎಂಕ್ಲೆ ಪೈಪುಡು ಮಲ್ಪುನ ರಡ್ನೆ ಟ್ರ್ಯಾಪ್ ದೆತ್ತೊಂದುಲ್ಲ. ಅಲ್ಲ ದೋಸ್ತಲೆ, ರಡ್ನೆ ಟ್ರ್ಯಾಪುಡು ಖಾಲಿ ರಡ್ಡೆ ದಿಕ್ಕಿನಿ. ಫಸ್ಟ್ ಟ್ರ್ಯಾಪುಡು ಸುಮಾರು ತಿಕ್ಕಿನಿ.
ಓ ನನ್ನ.
ದೋಸ್ತಲೆ, ಇಂದೆಂಕ್ಲು ಫಸ್ಟ್ ದೀಡ್ನ ಟ್ರ್ಯಾಪ್, ಯಾಕಂದ್ರೆ ಫಸ್ಟ್ ದೀಡ್ನ ಟ್ರ್ಯಾಪ್ ಇಂಕ್ ಲಾಸ್ಟ್ ದೆತ್ತೊಂದುಲ್ಲ. ನೆಟ್ ಏತ್ ಏತ್ ಡೆಂಜಿ ತಿಕ್ಕೊಂಡು ತೂಕ. ಕಲ್ಲು ಪೂರ ಅಂಚನೆ ಉಂಡು, ದಾಲ ಅಂಚಿಂಚ ಆತುಜಿ. ಓಪನ್ ಮಂತೊಂದುಲ್ಲ.
ಹ್ಮ್ ಹ್ಮ್ ಹ್ಮ್
ಎಸ್ ದೋಸ್ತಿಲೆ, ಉಂಡು ಡೆಂಜಿ ನೆಟ್ ಉಂಡು.
ಹ್ಮ್ ಅಡಿಕಡಿಕ್ ನೂರ್ದು ನಲ್ಲ.
ಇಲ್ಲೇಟು ನಾನು ಜಾಸ್ತಿ ತಿಕ್ಕಿನಿ ಅದ ಅಡಿಗಡಿಗೆ.
ಹಾ.
ಹ್ಮ್ ಫಟ್ ಫಟ್ ಫಟ್.
ಏ ಉಂಟು ಆತು.
ಮಂತದೆ.
ಹ್ಮ್ ಹಾ.
ಆಣ ದೋಸ್ತಿಲೆ, ನೆಟ್ ಈ ಟ್ರ್ಯಾಪ್ ಎಲ್ಲಿಯ ಟ್ರ್ಯಾಪ್ ನೆಟ್ ಮೂಜಿ ಡೆಂಜಿ ತಿಕ್ಕುಂಡೆ. ತುಲೆ, ಟೋಟಲ್ ಅದು ಏತ್ತುಂಡು ತುಲೆ. ಖಾಲಿ ಟ್ರ್ಯಾಪ್ ತಿಕ್ಕನು.
ದೋಸ್ತಿಲೆ ಮೂಜಿ ಟ್ರ್ಯಾಪ್ಲ ತೂದಾಂಡ್ ಡೆಂಜಿ ತಿಕ್ಕದೇನೆ ಎಂಕ್ಲೆಗ್. ಬೊಕ್ಕ ಮೆಶ್ಶದೊಂಜಿ ತುಯರ ಬಾಕಿ ಅವೆಲ್ಲ ಮಿತ್ತು ದೀತಿನ ಅವೆಲ್ಲ ಕಾಂಡೆ ತೂಕ. ಪೂರ ಏತ್ ಪೂರ ಮೂಜಿ ಟ್ರ್ಯಾಪ್ ದೀದಿತ್ತ ಪೈಪುದ ಮೂಜೆಟ್ಲ ಚೆಕ್ ಮಲ್ತ ಮೂಜೆಟ್ಲ ಡೆಂಜಿ ಉಂಡು ಅಂಚನೆ ದೀತ ಚೆಕ್ ಮಲ್ತದ ಡೆಂಜಿ ದೇತದ ಅಂಚನೆ ದೀತ. ನನ ಎಲ್ಲ ಕಾಂಡೆ ಬರ್ಕ ಕಾಂಡೆ ಪೂರ ಚೆಕ್ ಮಲ್ಪುಗ ಏತ್ ತಿಕ್ಕೊಂಡು ಇತ್ತೆದುಲೆ ಈತ್ ದಿಕ್ಕದನೆ
ನೀರು ಬಾರ್ದು
ಏತ್ ಡೆಂಜಿ ಉಂಡು ಒಂದು ಇತ್ತ ಎಂಕಲ್ ಲೆಕ್ಕ ಮಲ್ತೊಂದಲ್ಲ ಲೆಕ್ಕ ಒಂಜಿ ದೋಸ್ತಿಲೆ ನೈಟ್ ತುಯ್ನೈಟ್ ಪದಿನೈದು ಡೆಂಜಿ ತಿಕ್ಕಂಡು ನನೆಲ್ಲ ಕಾಂಡೆ ಪಿರ ಬರಿಯರುಂಡು ಏತ್ ತಿಕ್ಕುನು ತೂಕ ಟೋಟಲ್ ಅದು ಏತ್ ತಿಕ್ಕುನು ತೂಕ. ಓಕೆ, ಗುಡ್ ನೈಟ್, ಕಾಂಡೆ ತಿಕ್ಕಗ, ಬಾಯ್. ಹಲೋ ದೋಸ್ತಲೆ, ಗುಡ್ ಮಾರ್ನಿಂಗ್. ಎಂಕ್ಲಿನಿ ಪಿರ ಕಾಂಡೆ ಬರೊಂದು ಬತ್ತ ತೋಟಗು ಬತ್ತ ಏತ್ ಡೆಂಜಿ ತಿಕ್ಕುಡು ತೂಕ. ಅಕ್ಲು ರಡ್ಡ್ ಜನ ದುಂಬು ಪೋಯೆರು ನಿಮ್ಗೆ ಕತ್ತಿ ಪತ್ತಾರ ಬಂಡೆ ಅಂಚ ಕತ್ತಿ ಪತ್ತಾರ ಬತ್ತೆ ತೂಕ ಎತ್ತು ಡೆಂಜಿ ತಿಕ್ಕುಡು. ದೋಸ್ತಿಲೆ ಎಂಕ್ಲು ಸುರುಕು ಮೆಶ್ಶದ ಅಡೆ ಬೈದ ಮೆಶ್ಶದ ದೆಪ್ಪೆರ ಮಲ್ಲ ಕೂರಿ ಮಲ್ದದ ಮೆಶ್ಶದ ಅಡೆ ಬೈದ ಅಲ್ಲುಂಡು ದೆಪ್ಪುಗ ಐಟ್ ಏತುಂಡು ತೂಕ.
ಮೀನುಂಡ್ಯಾ?
ಮೆಶ್ಶಡ್ ರಡ್ಡೆ ಡೆಂಜಿ ಪುನ ಬೊಕ ರಡ್ಡೆ ಮೀನು ಪುನ ಜಿಂಜ ವೈದ್ಯ ಐತೆ. ನಮ್ಮ ಕೋಡೆದ ದೀಡ್ನ ಪೈಪುದಡೆ ಪೋಯಿ ಅಲ್ಲಿಪ್ಪು. ಓ
ಕೋಡೆ ಬೂರ್ದ್ರ ಮುಲ್ಪಾನಿ.
ಉಂಡಾ ಬರಬರ
ಮೂಲೆ
ಕ್ಲಿಯರ್ ಅದ ದೋಸ್ತಿಲ್ಲ ಕೋಡೆಲ್ಲ ಮೂಲೆ ಜಾಸ್ತಿ ತಿಕ್ಕದನ
ಒಂದು ದೆಂಜಿದಿಲ್ಲ ಒಂದು ದೆಂಜಿಲ್ಲ ಒಂದು ಮಾರ ಕೊಂಬರುಲು ಎಕರ್ದವು ಅವತ್ತು ಆಹಾ ಅವು ಮಲ್ಲ ಎಕರ್ದದೆ.
ಒಂದು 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 ಅವು ದೋಸ್ತಿಲ್ಲ ಕೋಡೆಲ ಅಂದುವೇ ಪೈಪುಡು ಜಿಂಜ ತಿಕ್ಕದನ ಇನ್ನಿಲ್ಲ ಜಿಂಜ ತಿಕ್ಕನ ನೆಟ್ಟೆ ಮಿತ್ ರಡ್ಡೆ ತಿಕ್ಕದನ. ಆ ಇತ್ತ ನೆನ್ನೆ ದೆತ್ತದ ಪಿರ ಅಂಚನೆ ದಿಯೊಂದುಲ್ಲ ಮ್ಯಾಕ್ಸಿಮಮ್ ಒಂಜಿ ರಡ್ಡು ದಿನ ದಿಯೋಲಿ ನೆನ್ನೆ ಪೈಪುನು ಒಂಜೆ ಪೊಟ್ಟೆಡ್ ದಾಯ ಬಂಡ ಜಾಸ್ತಿ ದಿನ ದೀನ ಅವು ಸ್ಮೆಲ್ ಬರ್ಪುಂಡು. ಅಂಚಾದ್ ನನ ನೆತ್ತದೆತ್ತಾನು ತಿರ್ತೊಂಜಿಂಡು ಅಡೆ ಪೋಯಿ ಮುಕುಲು ನೆಕ್ ದುಂಬು ಮೂಲು ಪೈಪು ದೀತೆರಿಗೆ.
ಅಪ್ಪಾಗ ಪೋರ್ಷ.
ಪೋಯಿ ವರ್ಷ ಮುಲ್ಪ ಪೈಪು ಒಂದುವೇ ಇಂಚಿನ ಮಂತದೊಂಜಿ ಟ್ರ್ಯಾಪ್ ದೀತೆರಿಗೆ. ಐಟ್ ಕಾಂಡೆ ದೆಪ್ಪುನಾಗ ಅಗ್ಲೆಗ್ ಪದ್ರಾಡ್ ಡೆಂಜಿ ತಿಕ್ಕದನಿಗೆ ಇಂದುವೇ ಪ್ಲೇಸ್. ದೋಸ್ತಿಲೆ, ಒಂದು ಕೋಡೆ ಎಂಕಲೆ ಫಸ್ಟ್ ದಿನ ಕೋಡೆ ನೈಟ್ ದೆಪ್ಪುನಾಗ ನೈಟ್ ಡೆಂಜಿ ಇತ್ತಲೆ. ಕಾಂಡೆ ದೆತ್ತೊಂದುಲ್ಲ, ಏತ್ ಡೆಂಜಿ ತಿಕ್ಕೊಂಡು ತೂಕ.
ಉಂಡಾ?
ಈ ಎಲ್ಲಿಯ ಟ್ರ್ಯಾಪ್ಡು ಮೂಜಿ ಡೆಂಜಿ ತಿಕ್ಕಂಡು ಕಾಂಡೆ. ಕೋಡೆಲ್ಲ ತಿಕ್ಕದಂಡೆ ಅಣ್ಣ ನಿನ್ನ ಅಂಚನೆ ದೀಪ ಮುಲ್ಪ. ಕೋಡೆ ತಿಕ್ಕನ ನೆಟ್ಟುಂಡು ಪದಿನೈದು ಡೆಂಜಿ ಬೊಕ ಐಟು ಅಂತೆ ಸೈತದಂಡು ಡೆಂಜಿ. ಇನಿ ಇತ್ತೆ ತಿಕ್ಕನ ಮೂಲುಂಡು, ಇತ್ತೆ ತಿಕ್ಕನ ಡೆಂಜಿ ನೆಟ್ಟುಂಡು. ಇತ್ತೆ ಲೆಕ್ಕ ಅನ್ಪು ಏತ್ ಇನಿ ತಿಕ್ಕನ ಒಂದು. ಕೋಡೆ ಪದಿನೈದು, ಕೋಡೆ ನೈಟ್ ಪದಿನೈದು ಡೆಂಜಿ ತಿಕ್ಕನ, ಇನಿ ಪದ್ನಾಲ್ಕು ಡೆಂಜಿ, ಟೋಟಲ್ ಇರತ್ತೊಂಬ ಡೆಂಜಿ.
ಪದ್ನಾಲ್. ಇರ್ತೊಂಬ.
ಕೆಲವು ಯುದ್ಧ ಮಲ್ದದ ಸೈತದಂಡು. ಐನಿ ತಿಕ್ಕೊಂಡು ಕಜಿಪು ಅಬ್ಬಾ ದೋಸ್ತಲೆ, ಎಂಕ್ಲಿತ್ತೆ ಎಂಕ್ಲೆ ಟ್ರ್ಯಾಪ್ ದೀನೇನೆ ಫುಲ್ಲು ಕಂಪ್ಲೀಟ್ ದೆಪ್ಪೊಡುಂದಿಲ್ಲ. ಏವಂಡ ಎಕಡೆ ರಡ್ ಸತಿ ದೆತ್ತದ ಐನ ದೀನೆಟ್. ಕೋಡೆ ಕತ್ತಲೆಗೆ ದೆತ್ತ, ಎಕಡೆ ಕಾಂಡೆ ದೆತ್ತ. ಇತ್ತೆ ಮಧ್ಯಾಹ್ನ ಮಧ್ಯಾಹ್ನ ಐಟ್ ಏತುಂಡು ತೂಕ. ಅಣ್ಣ ನೆಟ್ ನೆಟ್ಟು ನೆಟ್ಟು ಒಂಜಿ ಎಲ್ಲಿಯ ಡೆಂಜಿ ಉಂಡು ದೋಸ್ತಲೆ. ಡೆಂಜಿ ಪತ್ತು ದಾಂಡು ಪೂರ ಪೂರ ಕೊಣತ್ತ. ಟ್ರ್ಯಾಪ್ ಓಲ್ ಪೂರ ದೀತ ಐನ್ ಪೂರ ಕೊಣತ್ತ. ಎಂಕ್ಲೆಗ್ ಇತ್ತೆ ತಿಕ್ಕನ ಖಾಲಿ ಮೂಜೆ ಡೆಂಜಿ, ಮೂಜಿ ಟ್ರ್ಯಾಪ್ಡು ಮೂಜಿ ಡೆಂಜಿ ತಿಕ್ಕಂಡು. ಸೊ ಏರ್ ಪೂರ ಸಬ್ಸ್ಕ್ರೈಬ್ ಮಲ್ದೆ ಸಬ್ಸ್ಕ್ರೈಬ್ ಮಲ್ತೊಲ್ನೆ. ತೂಯಿನಾಗ್ಲೆಗ್ ಮಾತಾ ವ್ಯೂವರ್ಸ್ನಾಗ್ಲೆಗ್ಲ thank you, thank you all, thank you, bye.